ಕಣಪ್ಪ.
ಅಜ್ಜಿ ಬಾರಮ್ಮ ಬಾರಮ್ಮ.
ಅಜ್ಜಿ ಅಜ್ಜಿ ಎಲ್ಲಿಂದ ಬರ್ತಾ ಇರೋದು ಅಜ್ಜಿ ನೀವು?
ಸೂಪರ್ ಕಣಜ್ಜಿ ನೀನು.
ನಾವ ತಾಳ್ಬೆಡ್ತಿಂದ ಬರ್ತೇವೆ.
ಹಾ.
Narendra Modi ಮತ್ತೊಮ್ಮೆ ಪ್ರಧಾನಮಂತ್ರಿಯಾಗಬೇಕು ಅಂತ ಹಾರೈಸಿ ನೂರ ಎರಡು ವರ್ಷ ವಯಸ್ಸಿನ ವೃದ್ಧೆಯೊಬ್ಬರು Chamarajanagar ಜಿಲ್ಲೆಯ ಹನೂರು ತಾಲೂಕಿನ ಪ್ರಸಿದ್ಧ ಯಾತ್ರಾ ಸ್ಥಳ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಪಾದಯಾತ್ರೆ ಮಾಡ್ತಿದ್ದಾರೆ. ತಾಳಬೆಟ್ಟದಿಂದ ಮಹದೇಶ್ವರ ಬೆಟ್ಟದ ತನಕ ಮಾದಪ್ಪನ ದರ್ಶನಕ್ಕೆ ಹದಿನೆಂಟು ಕಿಲೋಮೀಟರ್ ಕಾಲ್ನಡಿಗೆ ಮೂಲಕ ಶತಾಯುಷಿ ಅಜ್ಜಿ ನಡೆದಿದ್ದಾರೆ. ಮೋದಿಗಾಗಿ ಪಾದಯಾತ್ರೆ ನಡೆಸಿದ ಅಜ್ಜಿಯನ್ನ ತುಮಕೂರು ಜಿಲ್ಲೆಯ ತಿಪಟೂರು ಮೂಲದ ಪಾರ್ವತಮ್ಮ ಅಂತ ಗುರುತಿಸಲಾಗಿದೆ. ದೇಶಕ್ಕೆ ಒಳ್ಳೇದಾಗಬೇಕು, ರೈತರಿಗೆ ಒಳ್ಳೇದಾಗಬೇಕು, ಮಳೆ ಬೆಳೆ ಚೆನ್ನಾಗಾಗಬೇಕು, ಹಾಗೆ ರೈತರಿಗೆ ಒಳಿತಾಗಬೇಕು, ಅದೇ ರೀತಿ ಕಾಡು ಪ್ರಾಣಿಗಳಿಗೂ ಒಳ್ಳೇದಾಗಬೇಕು. ಈ ಎಲ್ಲ ಬೇಡಿಕೆಗಳನ್ನ ಮುಂದಿಟ್ಕೊಂಡು ಹಾಗೆ ಮೋದಿ ಮತ್ತೊಮ್ಮೆ ಪ್ರಧಾನಿಯಾಗಬೇಕು ಅನ್ನೋದನ್ನ ಮನಸ್ಸಲ್ಲಿಟ್ಕೊಂಡು ಮಹದೇಶ್ವರನ ದರ್ಶನಕ್ಕೆ ಬರ್ತಿದ್ದೀನಿ ಅಂತ ಹೇಳಿದ್ದಾರೆ.
ಅಜ್ಜಿ, ನಿಮ್ಗೆ ಎಷ್ಟು ವಯಸ್ಸು?
ನೂರ ಎರಡು.
ನೂರ ಎರಡು. ಮಾದಪ್ಪನ ಪಾದಯಾತ್ರೆ ಮಾಡ್ತಿರೋ ವಿಶೇಷ ಏನು ಈಗ ಈ ವಯಸ್ಸಲ್ಲಿ?
ಏನು ಅಂದ್ರೆ ದೇಶಕ್ಕೆ ಒಳ್ಳೇದಾಗಬೇಕು, ರೈತರಿಗೆ ಒಳ್ಳೇದಾಗಬೇಕು.
ಹಾ. ಹಾ.
ಮಳೆ ಬೆಳೆ ಇಲ್ಲದೆ ಆದ್ರದನಪ್ಪ ರೈತರು ಬದುಕೋದು.
ಹೌದು.
ಕಾಡು ಪ್ರಾಣಿಗಳು, ನೀರಿಲ್ಲ, ದೇ- ದೇಶದಲ್ಲಿ ಉದ್ಧಾರ ಆಗುತ್ತೆ.
ಹಾ. ಹಾ. ಹಾ.
ಮೋದಿ ಬರ್ಬೇಕು,
ಹಾ.
ಮೋದಿ ಬರ್ಬೇಕು.
ಯಾಕ್ ಮೋದಿ ಯಾಕೆ ಬರ್ಬೇಕು?
ಹ್ಮ್ ದೇಶಕ್ಕೆ ಒಳ್ಳೇದಾಗುತ್ತೆ, ಒಳ್ಳೇದಾಗುತ್ತೆ.
ದೇಶಕ್ಕೆ ಒಳ್ಳೇದಾಗೋಕೆ. ಹಾ.